ಪಡುಬಿದ್ರಿ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತ ಐದು ಶ್ರೀಗುರು ಸ್ಪೋರ್ಟ್ಸ್ ಎರ್ಮಾಳು ಆಯೋಜನೆಯ ಶ್ರೀಗುರು ಟ್ರೋಫಿ ಬ್ಯಾಡ್ಮಿಂಟನ್ ಪ್ರೀಮಿಯರ್ ಲೀಗ್ ಸೀಸನ್ ಏಳು ಇದೇ ಬರುವ ಜುಲೈ ಹನ್ನೆರಡಕ್ಕೆ ಉಡುಪಿ ಅಜ್ಜರಕಾಡು ಒಳಾಂಗಣ ಕ್ರೀಡಾಂಗಣದಲ್ಲಿ ಬಹಳ ಅದ್ಧೂರಿಯಾಗಿ ನಡೆಯಲಿದೆ. ಪ್ರಥಮ ಬಹುಮಾನವಾಗಿ ಒಂದು ಲಕ್ಷ ರೂಪಾಯಿ ನಗದು ಹಾಗೂ ಶ್ರೀಗುರು ಟ್ರೋಫಿ, ದ್ವಿತೀಯ ಬಹುಮಾನವಾಗಿ ಐವತ್ತು ಸಾವಿರ ರೂಪಾಯಿ ನಗದು ಹಾಗೂ ಶ್ರೀಗುರು ಟ್ರೋಫಿ ಪಡೆಯಲಿದ್ದಾರೆ. ಎಂಟು ಜನ ಮಾಲೀಕರನ್ನು ಒಳಗೊಂಡ ಎಂಟು ತಂಡಗಳು ಪಾಲ್ಗೊಳ್ಳಲಿದ್ದು, ಒಟ್ಟು ನೂರ ನಲವತ್ತ ನಾಲ್ಕು ಆಟಗಾರರು ಪ್ರಶಸ್ತಿಗಾಗಿ ಕಾದಾಟ ನಡೆಸಲಿದ್ದಾರೆ. ಇದೇ ಸಂದರ್ಭ ಮೂರು ಮಂದಿ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಗುವುದು ಎಂಬುದಾಗಿ ಸಮಿತಿಯ ಸದಸ್ಯರಲ್ಲಿ ಓರ್ವರಾದ ರಮೀಜ್ ಹುಸೇನ್ ತಿಳಿಸಿದ್ದಾರೆ. ಈ ಸಂದರ್ಭ ಪಂದ್ಯಾಕೂಟದ ಮಾಹಿತಿಯನ್ನೊಳಗೊಂಡ ಕರಪತ್ರವನ್ನು ಬಿಡುಗಡೆಗೊಳಿಸಲಾಯಿತು.
ಎಲ್ಲರಿಗೂ ನಮಸ್ತೆ. ದಿವಂಗತ ಜಗದೀಶ್ ಹೆಗಡೆ, ಲೋಹಿತಾಶ್ವ ಸುವರ್ಣ, ಪ್ರಕಾಶ್ ಪಿ ಆರ್, ಸಂತೋಷ್ ಪೊಲೀಸ್ ಇವರ ನೆನಪಿಗೋಸ್ಕರ, ಸವಿ ನೆನಪಿಗೋಸ್ಕರ ಪಡುಬಿದ್ರಿ ಪ್ರೀಮಿಯರ್ ಲೀಗ್ ಸೀಸನ್ ಸೆವೆನ್ ಶ್ರೀ ಗುರು ಸ್ಪೋರ್ಟ್ಸ್ ಎರ್ಮಾಳ್ ಪ್ರೆಸೆಂಟ್ಸ್ ಶ್ರೀ ಗುರು trophy badminton premier league two thousand twenty five ಇದೇ ಜುಲೈ ಹದಿನ ಹನ್ನೆರಡನೇ ತಾರೀಕಿಗೆ ಅಜ್ಜರಕಾಡು ಉಡುಪಿ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆಯಲಿಕ್ಕಿದೆ, ಶನಿವಾರ. Team category: men's open doubles, men's thirty plus doubles, men's forty plus doubles, men's fifty plus doubles, men's intermediate doubles, men's amateur doubles, boys under fifteen doubles, women's thirty plus doubles ಹಾಗೂ women's thirty plus amateur doubles. ಈ ಎಲ್ಲ ಪಂದ್ಯಾಕೂಟವು ಪ್ರೀಮಿಯರ್ ಲೀಗ್ ಆಗಿರುತ್ತದೆ. ಇದರಲ್ಲಿ ಎಂಟು ಮಾಲಕರು ಹಾಗೂ ನೂರ ನಲವತ್ತ ನಾಲ್ಕು ಆಟಗಾರರು ಭಾಗವಹಿಸಲಿಕ್ಕಿದ್ದಾರೆ. ಇದರಲ್ಲಿ ಚಾಂಪಿಯನ್ಸ್ ಆದವರಿಗೆ ಒಂದು ಲಕ್ಷ ಹಾಗೂ ಶ್ರೀ ಗುರು ಟ್ರೋಫಿ, ಹಾಗೆಯೇ ರನ್ನರ್ಸ್ ಆದವರಿಗೆ ಐವತ್ತು ಸಾವಿರ ಹಾಗೂ ಶ್ರೀ ಗುರು ಟ್ರೋಫಿಯನ್ನು ನೀಡಿ ಆ, ಗೌರವಿಸಲಾಗುವುದು. ಈ ಕಾರ್ಯಕ್ರಮದಲ್ಲಿ ಆ, ಸಮಾಜದಲ್ಲಿ ಸಮಾಜ ಸೇವೆ ಹಾಗೂ ಕ್ರೀಡಾಪಟುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಐದು ಏಳು ಇಪ್ಪತ್ತೈದು ಮೂ- ಮೂರು ಗಂಟೆಗೆ ಅಜ್ಜರಕಾಡಿನಲ್ಲಿ ಅಜ್ಜರಕಾಡಿನ ಡಯಾನಾ ಹೋಟೆಲ್ ಹಾಲಿನಲ್ಲಿ ಪ್ಲೇಯರ್ಸ್ ಬಿಡ್ಡಿಂಗ್ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಹಾಗೂ ಈ ಕಾರ್ಯಕ್ರಮದ ಆಯೋಜಕರಾದಂಥ ಮಿನ್ನಾ ಶರೀಫ್ ಹಾಗೂ ಹರ್ಷರಾಜ್ ಎರ್ಮಾಳ್ ಅವರು ಪ್ರಕಟಣೆಯನ್ನು ತಿಳಿಸಿದ್ದಾರೆ.
ಈ ವೇಳೆ ಸಂಘಟಕ ಮಿನ್ನಾ ಶರೀಫ್ ಹಾಗೂ ಕೌಶರ್ ಉಪಸ್ಥಿತರಿದ್ದರು.